ನನ್ನ ಕವನದ ಶೀರ್ಷಿಕೆ ನೆನಪು. ಇಂದಿನ ನೆನಪು ಹಿಂದೆಯೇ ಚೆನ್ನ, ಮುಂದಿನ ನೆನಪು ಮುಂದೆಯೇ ಚೆನ್ನ. ಇಂದಿನ ನೆನಪು ಹಿಂದೆಯೇ ಚೆನ್ನ, ಮುಂದಿನ ನೆನಪು ಮುಂದೆಯೇ ಚೆನ್ನ. ಈಗಿನ ನೆನಪು ಈಗಲೇ ಚೆನ್ನ, ಈಗಿನ ನೆನಪು ಈಗಲೇ ಚೆನ್ನ. ಜೀವನದಲ್ಲಿ ಆಗಾಗ ಹಿಂದಿನ ನೆನಪುಗಳು ಮರುಕಳಿಸುತ್ತವೆ. ಜೀವನದಲ್ಲಿ ಆಗಾಗ ಹಿಂದಿನ ನೆನಪುಗಳು ಮರುಕಳಿಸುತ್ತವೆ. ಹಿಡಿಸುವವು ಕೆಲವು, ಹಿಡಿಸಲಾರವು ಹಲವು. ಹಿಡಿಸುವವು ಕೆಲವು, ಹಿಡಿಸಲಾರವು ಹಲವು. ನೆನಪಿಸಿ ನೆನಪಿಸಿ ಕಣ್ಣು ಮಂಜಾಯಿತು, ದುಃಖಿಸಿ ದುಃಖಿಸಿ ಧ್ವನಿ ಇಲ್ಲದಾಯಿತು. ನೆನಪಿಸಿ ನೆನಪಿಸಿ ಕಣ್ಣು ಮಂಜಾಯಿತು, ದುಃಖಿಸಿ ದುಃಖಿಸಿ ಧ್ವನಿ ಇಲ್ಲದಾಯಿತು. ಇಂಥ ನೆನಪುಗಳು ಬೇಕೇ? ಇಂಥ ನೆನಪುಗಳು ಬೇಕೇ? ಹೊಸ ನೆನಪು ಮರುಕಳಿಸಿ ಹೊಸ ಹರುಷ ಆಗಮಿಸಿ, ಹೊಸ ನೆನಪು ಮರುಕಳಿಸಿ ಹೊಸ ಹರುಷ ಆಗಮಿಸಿ. ಕಾಂತಿ ಕಳೆಯನ್ನು ಹೊಂಬಿಸಿ ಮನಕ್ಕೆ ಶಾಂತಿಯನ್ನು ತುಂಬಿಸಿ, ಕಾಂತಿ ಕಳೆಯನ್ನು ಹೊಂಬಿಸಿ ಮನಕ್ಕೆ ಶಾಂತಿಯನ್ನು ತುಂಬಿಸಿ. ಇಂಥ ನೆನಪು ನಮ್ಮದಾಗಿಸಿ. ಇರಲಿ ನೆನಪು ಜೀವನದಲ್ಲಿ, ಆಗದಿರಲಿ ಜೀವನ ನೆನಪಿನಲಿ. ಇರಲಿ ನೆನಪು ಜೀವನದಲ್ಲಿ, ಆಗದಿರಲಿ ಜೀವನ ನೆನಪಿನಲಿ. ಧನ್ಯವಾದಗಳು.